ದೇವಂಗಿ ಸಮಾಜಕ್ಕೆ ಅದೆಷ್ಟು ಗಣ್ಯ ವ್ಯಕ್ತಿಗಳನ್ನ ಕೊಟ್ಟ ಊರು. ಈ ನೆಲಕ್ಕೆ ತನ್ನದೇ ಆದ ಶಕ್ತಿ ಇದೆ, ಇತಿಹಾಸವಿದೆ. ಹೌದು, ಸ್ವತಂತ್ರ ಪೂರ್ವ ಅಂದ್ರೆ 1926ರಲ್ಲಿ ತೀರ್ಥಹಳ್ಳಿ ತಾಲೂಕಿನ ದೇವಂಗಿಯಲ್ಲಿ ಒಂದು ಸಂಘಟನೆ ಹುಟ್ಟಿಕೊಂಡಿತ್ತು. ಅದೇ ಗಜಾನನ ನಾಟ್ಯ ಸಂಘ ದೇವಂಗಿ. ಈ ಸಂಘ ಕೇವಲ ಒಂದು ಸಂಘ ಆಗಿರಲಿಲ್ಲ, ಹಿಂದೂಗಳ ಶಕ್ತಿಯನ್ನ ಎತ್ತಿ ತೋರಿಸುವ ನಕ್ಷತ್ರ ಆಗಿತ್ತು. 98 ವರ್ಷಗಳ ಹಿಂದೆ ಚಿಕ್ಕದಾಗಿ ಗಣಪತಿಯನ್ನ ಕೂರಿಸಿಕೊಂಡು ಬಂದ ಸಂಘ ಈಗ ತಾಲೂಕಿಗೆ ದೈತ್ಯ ಸಂಘವಾಗಿ ಬೆಳೆದು ನಿಂತಿದೆ. ಗ್ರಾಮದ ಜನರ ಆಶೀರ್ವಾದದಿಂದ ಮಲೆನಾಡಿನಲ್ಲಿ ಹೆಸರುವಾಸಿಯಾದ ಈ ಸಂಘ 100 ವರ್ಷಗಳ ಸಮೀಪದಲ್ಲಿದೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ದೂರಿ ಗಣಪತಿ ವಿಸರ್ಜನೆಗೆ ಗಜಾನನ ನಾಟ್ಯ ಸಂಘ ಸಿದ್ಧವಾಗಿದೆ. ಗಣಪತಿ ವಿಸರ್ಜನೆ ವೇಳೆ ದೇವಂಗಿಯ ಮಾನಪ್ಪ ಸರ್ಕಲ್ಗೆ ಆಗಮಿಸುವ ಹಿಲಿಕೆರೆ ಗಣಪತಿಗೆ ಪ್ರೀತಿಯಿಂದ ಸ್ವಾಗತ ಕೋರಿ ಅದ್ಭುತ ಕ್ಷಣಕ್ಕೆ ಸಾಕ್ಷಿಯಾಗಲಿದೆ. ಈ ವೇಳೆ ದೇವಂಗಿಯಲ್ಲಿ 10,000ಕ್ಕೂ ಹೆಚ್ಚು ಜನ ಸೇರಲಿದ್ದಾರೆ. ಅಲ್ಲದೆ ಈ ವೇಳೆ ಎರಡು ಊರಿನ ಗಣಪತಿಗಳ ಡಿಜೆ ಸದ್ದಿಗೆ ಜನ ಹುಚ್ಚೆದ್ದು ಕುಣಿದ್ರೆ ಪಟಾಕಿಗಳು ಆಗಸದಲ್ಲಿ ಚಿತ್ತಾರವನ್ನೇ ಮೂಡಿಸಲಿದೆ. ಹಾಗಿದ್ರೆ ಮತ್ತ್ಯಾಕ್ ತಡ? ಇದೇ ಸೆಪ್ಟೆಂಬರ್ 11ಕ್ಕೆ ನೀವು ದೇವಂಗಿಗೆ ಬಂದು ಅದ್ಭುತ ಕ್ಷಣಕ್ಕೆ ಸಾಕ್ಷಿಯಾಗಿ. ಇದು ಗಜಾನನ ನಾಟ್ಯ ಸಂಘ ದೇವಂಗಿಯ ಆತ್ಮೀಯ ಕರೆಯೋಲೆ.